ದಿನ ಶೂಟ್ ಮಾಡ್ತಾ ಇದೀವಿ, ಮಾಡ್ತಾನೆ ಇದೀವಿ, ಮುಗಿತಾ ಇಲ್ಲ ಮುಗಿತಾ ಇಲ್ಲ ಅನ್ನಿಸ್ತಾ ಇತ್ತು. ಬಟ್ ಪ್ರೊಡ್ಯೂಸರ್ಗೆ ನಾವು ಮಾಡಿದ್ದೆಲ್ಲ ತೋರಿಸಿದಾಗ ಮಾಡ್ತಾರೆ.
ಆಕ್ಚುಲಿ ಐವತ್ತು ದಿವಸ ಆದ್ಮೇಲೆ ನಮ್ ಗಾಡಿನ ನ್ಯೂಟ್ರಲ್ ಮಾಡ್ಬಿಟ್ಟು ತಳ್ಳಿದ್ರೆ ಕೊಂಬಟ್ಟಕ್ಕೆ ಹೋಗ್ತಿತ್ತು. ಹೇಳಿ.
ಅಲ್ಲ, ಇನ್ನೂರ ನಲವತ್ತು ದಿನದ ಫುಟೇಜ್ ಇದೆಯಲ್ಲ, ಅದು ಒಂದು ಸಿನಿಮಾದ, ಎರಡು ಸಿನಿಮಾದ?
ಒಂದೇ ಸಿನಿಮಾ ಅದು. ಅಂದ್ರೆ ಇನ್ನೂರ ನಲ್ವತ್ತು ದಿನದಲ್ಲಿ ನಾವ್ ಏನೋ ಜಾಸ್ತಿ ಬೇಡದೇ ಇರೋದೆಲ್ಲ ಶೂಟ್ ಮಾಡಿದೀವಿ ಅನ್ನೋದಕ್ಕಿಂತ ಬೇಕಾಗಿದ್ದನ್ನೇ ಪ್ರಾಪರ್ ಆಗಿ ಶೂಟ್ ಮಾಡಿದೀವಿ. ಯಾಕೆಂತಂದ್ರೆ ಇವಾಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಎಲ್ಲಾರು ನನ್ನನ್ನು ನೋಡ್ತಾರೆ, ಧ್ರುವನ್ನು ನೋಡ್ತಾರೆ, ಪ್ರೊಡ್ಯೂಸರ್ನು ನೋಡ್ತಾರೆ. ಇವ್ರೇನೋ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅನೌನ್ಸ್ ಮಾಡ್ಬಿಟ್ಟವ್ರೆ ಇವರು. ಹೊರಗಡೆ ಹೆಂಗ್ ಬರ್ತಾರೆ ಇವರು, ಸ್ಕ್ರೀನ್ ಮೇಲೆ ಇವ್ರು ಏನ್ ತೋರಿಸ್ತಾರೆ, ಸ್ಕ್ರೀನ್ ಮೇಲೆ ಹೆಂಗ್ ತಗೊಂಬಂದ್ ಬಿಡ್ತಾರೆ, ಇವ್ರದ್ದು ಕ್ವಾಲಿಟಿ ಇರುತ್ತಾ, ಕ್ವಾಲಿಟಿ ಇರಲ್ವಾ, ಯಾರ್ಯಾರೆಲ್ಲ ಸೇರ್ಕೊಂಡು ಏನ್ ಕಿತ್ತು ದಬಾಕಿದಾರೆ ಇವ್ರು ಅನ್ನೋದೆಲ್ಲಾನು ಹಂಡ್ರೆಡ್ ಪರ್ಸೆಂಟ್ ಹೇಳೇ ಹೇಳ್ತಾರೆ. ಅದೊಂದೇ ಒಂದು ಭಯ, ಏನಪ್ಪಾ ಮಾಡಿದಾರೆ ಇವರು, ಆ ಏನ್ ಮಾಡಿದಾರೆ ಅಂತಂದಾಗ ಓಕೆ ಇವ್ರು ಇಷ್ಟು ದಿನ ಮಾಡಿರೋದಕ್ಕೂ ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಆ ಜ ಆ ಒಂದು ಭಯ ಇತ್ತಲ್ಲ, ಆ ಭಯಕ್ಕೋಸ್ಕರ ತುಂಬಾ ಪ್ರಿಪ್ರೇಷನ್ಗಳನ್ನ ಮಾಡ್ಕೊಂಡು ತುಂಬಾ ಏನು ನಮ್ಗೆ ಯಾವ್ಯಾವ ರೀತಿ ನಾವೇನೇನ್ ಅನ್ಕೊಂಡಿದ್ವಿ ಆ ಕೆಲಸ ಬರೋವರೆಗೂ ವೆಯ್ಟ್ ಮಾಡಿ ಮಾಡಿ ಪ್ರೊಡ್ಯೂಸರ್ ಹತ್ರ ಹೇಳಿ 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 ಅದನ್ನ ಮಾಡ್ಕೊಂಡು ಬಂದ್ವಿ. ಹಂಗಾಗಿ ಇನ್ನೂರ ನಲ್ವತ್ತು ದಿನದವರೆಗೂ ಬಂತು. ಆಲ್ಮೋಸ್ಟ್ ಒಂದು ಸಿನಿಮಾಗ ಒಂದ್ ನೂರೈವತ್ತರಿಂದ ನೂರ ಅರವತ್ತು ದಿನ ಆಗ್ಬೋದು. ಇದು ಒಂದ್ ನೂರು ದಿನ ಜಾಸ್ತಿ ಆಗಿದೆ ಅಂತಂತಂದ್ರೆ ಆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ತಂದ್ಬಿಟ್ಟು ನಾವೇನ್ ತೋರ್ಸಕ್ ಹೊರಟಿದೀವಲ್ಲ ಅದ್ರದ್ದು ಒಂದು ಕ್ವಾಲಿಟಿ ಕೊಡೋದಕ್ಕೋಸ್ಕರನೇ ನಾವೆಲ್ಲರೂ ಶ್ರಮ ಪಡ್ತಾ ಇದೀವಿ ಹೊರತು ಅದನ್ನ ಮೀರಿ ಇನ್ನೇನು ಇಲ್ಲ. ಒಂದು ಕ್ವಾಲಿಟಿ ಆ ಯಾಕೆಂದ್ರೆ ಒಂದ್ ಕನ್ನಡ ಸಿನಿಮಾ ಅಂತ ಮಾಡಿದಾಗ ನಮ್ ಕನ್ನಡ ಜನ ನೋಡ್ತಾರೆ. ನಾವು ಪಕ್ಕ ಸ್ಟೇಟ್ಗೆ ಹೋದಾಗ ಏನಪ್ಪ ಕರ್ನಾಟಕದಿಂದ ಬಂದಿದ್ದಾರೆ ಇವ್ರು, ಯಾವ ಯಾವ ಯೋಗ್ಯತೆಯಲ್ಲಿ ಇದ್ದಾರೆ ಇವರು, ಇವ್ರು ಏನ್ ಸಿನಿಮಾ ಮಾಡಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ನಮ್ ಸುತ್ತಮುತ್ತ ತುಂಬಾ ಸಿನಿಮಾಗಳು ಬರ್ತಾ ಇದೆ. ಹಂಗಾಗಿ ಸ್ವಲ್ಪ ಜವಾಬ್ದಾರಿಯಿಂದ ತುಂಬಾ ಪ್ರಿಪ್ರೇಷನ್ ಮಾಡ್ಕೊಂಡು ಶೂಟ್ ಮಾಡಿದ್ವಿ ಅಂತ
ಟೀಸರ್ನಲ್ಲಿರೋ ಕ್ವಾಲಿಟಿ ಸಿನಿಮಾದಲ್ಲಿರುತ್ತೆ ಅಂತ ಹೇಳ್ತಿದ್ದೀರಲ್ವಾ?
Two hundred percent. ಯಾಕೆಂದ್ರೆ ಟೀಸರ್ಗೆ ಅಂತ ಅಂದ್ಬಿಟ್ಟೆ ಸಪ್ರೇಟ್ ಆಗಿ ನಾವು ಶೂಟ್ ಮಾಡೋಕ್ಕಾಗಲ್ಲ. ಸಿನಿಮಾಗೆ ಏನ್ ಮಾಡಿದೀವಿ ಅದರಲ್ಲಿ ಒಂದು ಕೆಲವು ಒಂದು ಎರಡು ನಿಮಿಷದ ಫುಟೇಜ್ ನ ನಾವು ಟೀಸರ್ ಅಂತ ಮಾಡಿದೀವಿ. ಟೀಸರ್ ಏನಿದೆಯಲ್ಲ ಅದಕ್ಕಿಂತ ಚೆನ್ನಾಗಿರುತ್ತೆ ಸಿನಿಮಾ.
ಅ- ಅಲ್ಲ ಬ್ರೋ, ಸಿನಿಮಾದಲ್ಲಿ ಇರೋ ಕ್ವಾಲಿಟಿನೇ ಟೀಸರ್ ಅಲ್ಲಿ ಕೊಟ್ಟಿದ್ದಾರೆ.
ಆಗಸ್ಟ್ ಹದಿನೈದನೇ ತಾರೀಕು ಏನ್ ಬಜೆಟ್ ಅಂತ ಶುರು ಮಾಡಿದ್ರಿ, ಮಾರ್ಚ್ ಆರಕ್ಕೆ ಯಾವ ಬಜೆಟ್ ಮುಗಿಸಿದ್ರಿ?
ಆ ಬಜೆಟ್ ನ ನಾವು ಮಾತಾಡಬಾರ್ದು, ಯಾಕೆಂತಂದ್ರೆ ಪ್ರೊಡ್ಯೂಸರ್ ಹೇಳಿದಾರೆ ನೀವು ಕೆಲಸ ಮಾತ್ರ.
ಏ ಆಕ್ಚುಲಿ ಮಾತಾಡ್ಬೋದು. ಒಂದು ಒಂದ್ ನಿಮಿಷ. ಈಗ ಆಕ್ಚುಲಿ ಯಾರು ಬಜೆಟ್ ಬಗ್ಗೆ ಮಾತಾಡಲ್ಲ, ನಾವು ಮಾತಾಡೋಣ. ಮಾತಾಡಿ ಸರ್.
ಹೌದು, ತುಂಬಾ ದಿನಗಳಿಂದ ಚರ್ಚೆ ಆಗ್ತಿರುವಂತದ್ದು ಇದೇ ವಿಚಾರ.
ಯಾಕೆಂದ್ರೆ ರಿಲೀಸ್ ಆದ್ಮೇಲೆ ಕಲೆಕ್ಷನ್ ಹೇಳ್ತೀವೋ ಹೇಳಲ್ವೋ, ಅದು ಇವಾಗ ಸ್ಟಾಪ್ ಆಗಿದೆ. ಅಟ್ಲೀಸ್ಟ್ ಖರ್ಚು ಮಾಡಿರೋದಾದ್ರು ಹೇಳಿ.
ಈಗ ರಿಲೀಸ್ ದಿನ ನಮಗೆ ಎಷ್ಟು ಕಾಪಿ ಬೀಳುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ.
ಅಲ್ಲ, ಮಾರ್ಚ್ ಆರನೇ ತಾರೀಕುವರೆಗೂ ಏನ್ ಖರ್ಚಾಗಿದೆ?
ಈಗ ಕುಂಬಳಕಾಯಿ ಎಷ್ಟೇ ಆಗಿದೆ. ಅಲ್ಲ ಅಲ್ಲ ಇಲ್ಲಿ ಇಲ್ಲಿವರೆಗೂ ಏನಾಗಿದೆ, ಇವ್ರು ಏನು ಹೇಳಿದ್ರಲ್ವಾ, ಇವ್ರು ಹೇಳಿರೋದಕ್ಕಿಂತ ಅವಾಗೇನು ನಂಬರ್ ಆಫ್ ಡೇಸ್ ಇತ್ತು, ಎಷ್ಟು ಜಾಸ್ತಿ ಆಗಿದೆ, ಆ ಪ್ರಪೋರ್ಷನೇಟ್ ಜಾಸ್ತಿ.
ಎಷ್ಟು ಹೇಳಿದ್ರು ಸರ್ ಆರಂಭದಲ್ಲಿ?
ಹೇಳ್ತಿಲ್ಲ, ಅವ್ರು ಮೂವತ್ತೈದು ನಲ್ವತ್ತು ಹೇಳಿದ್ರು, ತರ್ಟಿ ಫೈವ್ ಫಾರ್ಟಿ ಹೇಳಿದ್ರು. ಸೊ ಈಗ ನಾವು ಅವಾಗ ಪ್ಲ್ಯಾನ್ ಮಾಡಿದಾಗ ನಾವು ಹಂಡ್ರೆಡ್ ಟೆನ್ ಡೇಸ್ ಪ್ಲ್ಯಾನ್ ಮಾಡಿದ್ವಿ.
ಎಕ್ಸಾಕ್ಟ್ಲಿ ಡಬಲ್ ಆಗಿದೆ.
ಡಬಲ್ ಆಗಿದೆ.
ಟ್ರಿಪಲ್ ಹಾಕಬೋದಾ ಸರ್?
ಅಲ್ಲ, ನೀವು ಲಾಸ್ಟ್ ಆಕ್ಯುರೇಟ್ ಬೇಕು ಅಂದ್ರೆ ನಾನು ನಾನು ಯಾವಾಗ
ಅಲ್ಲ ಅಲ್ಲ, ನಾವು ಆಮೇಲೆ ನೀವೇನ್ ಹೇಳಿದ್ರು ನಾವೇನೋ ವೆಂಕಟೇಶ್ವರ ತರ ನಿಮ್ಗೂ ಲೆಟರ್ ಬಂದ್ಬಿಡೋದು.
ಇಲ್ಲ, ನೀವು ಅದಕ್ಕೆ ನನ್ಗೇನು ನಾನು ಹೇಳೋದು ಒಂದೇ ಒಂದು ಪಾಯಿಂಟ್.
ನಾನು
ಇಲ್ಲ ಸತೀಶ್ ಅವರೇ, ಒಂದು ಪಾಯಿಂಟ್. ಈಗ ನಾನು ಈ ಫಿಗರ್ ಆಯ್ತು ಅಂತ ಅಂತೀನಿ ಅನ್ಕೊಳ್ಳಿ, ಇನ್ನ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಇದೆ, ಅಲ್ಲಿ ಜಾಸ್ತಿ ಆದ್ರೆ ನಾನು ವಾಪಸ್ ಬಂದು ಕರೆದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ರಿಲೀಸ್ ಆಗಾದಾಗ ನನಗೆ ಕ್ಲಾರಿಟಿ ಇರುತ್ತೆ.
ಮೇಕಿಂಗ್ ಬಗ್ಗೆ ಮಾತಾಡಿದ್ರಿ, ಕಂಟೆಂಟ್ ಬಗ್ಗೆ ಮಾತಾಡಿಲ್ಲ.
ಕಂಟೆಂಟ್ ಬಗ್ಗೆ ಮಾತಾಡಕ್ಕಾಗಲ್ಲ. ಮೇಕಿಂಗ್ ಸಿನಿಮಾ, ಈ ಸಿನಿಮಾ ಅಂತಂದ್ರೆ ನಮ್ಗೆ ಫೈಟ್ಸ್ ಅಂತ ಬಂದಾಗ ಆ, ರವಿ ವರ್ಮ ಮಾಸ್ಟ್ರು. ಯಾಕೆಂತಂದ್ರೆ ನನಗೆ ಎಲ್ಲಾ ಸಿನಿಮಾದಲ್ಲೂ ಅವ್ರು ನನ್ನ ಬೆನ್ನೆಲುಬಾಗಿ ಯಾವಾಗ್ಲೂ ಇದ್ದೇ ಇರ್ತಾರೆ. ಜೊತೆಗೆ ರಾಮ್ ಲಕ್ಷ್ಮಣ್ ಮಾಸ್ಟ್ರು ಮಾಡಿದ್ದಾರೆ, ಮಾಸ್ ಮಾಧವ್ ಅವರು ಮಾಡಿದ್ದಾರೆ.